ಆರೋಗ್ಯಕರ ಬದುಕಿಗೆ ಆರೋಗ್ಯಕರ ಆಹಾರ ಪದ್ಧತಿ. ಮನುಷ್ಯನಾಗಿ ಹುಟ್ಟಿದ ಪ್ರತಿಯೊಬ್ಬರೂ ನೂರು ಕಾಲ ಆರೋಗ್ಯಕರವಾಗಿ ಬದುಕಬೇಕೆಂದು ಬಯಸುವುದು ಸಹಜ. ಆದರೆ ಇಂದಿನ ಬದಲಾದ ಜೀವನ ಶೈಲಿಯಿಂದಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ದೊಡ್ಡ ಸಾಹಸವೇ ಸರಿ. ಇಂದಿನ ಸೋಷಿಯಲ್ ಮೀಡಿಯಾಗಳನ್ನು ನೋಡಿದರೆ ಯಾವುದು ತಿನ್ನಬೇಕು, ಯಾವುದು ತಿನ್ನಬಾರದು, ಎಷ್ಟು ತಿನ್ನಬೇಕು, ಹೇಗೆ ತಿನ್ನಬೇಕು ಎಂಬೆಲ್ಲ ಕುರಿತು ಸಾಕಷ್ಟು ಮಾಹಿತಿಗಳು ಓಡಾಡುತ್ತಿದ್ದರೂ ಯಾವುದು ಸತ್ಯ, ಎಷ್ಟು ಸತ್ಯ ಎಂದು ಸ್ಪಷ್ಟತೆ ಸಿಗುವುದು ಮರೀಚಿಕೆಯೇ ಸರಿ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುವ ಹಾಗೂ ವಿಶ್ವ ಆರೋಗ್ಯ ಸಂಸ್ಥೆಯ ಪರಿಣಿತರು ಹೇಳಿರುವ ಅಧಿಕೃತ ಮಾಹಿತಿಗಳೊಂದಿಗೆ ಉತ್ತಮ ಆರೋಗ್ಯ ಮತ್ತು ಪೋಷಣೆಗೆ ಆರೋಗ್ಯಕರ ಆಹಾರ ಪದ್ಧತಿ ಕುರಿತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಮ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರ ನೀಡುವುದು ಮಾತ್ರ ನಿಶ್ಚಿತ. ಅದಕ್ಕಾಗಿ ಕೊನೆ ತನಕ ನೋಡಿ. ಜೀವನದುದ್ದಕ್ಕೂ ಆರೋಗ್ಯಕರ ಆಹಾರವನ್ನು ಸೇವಿಸುವುದರಿಂದ ಎಲ್ಲಾ ರೀತಿಯ ಅಪೌಷ್ಟಿಕತೆಯನ್ನು ನಿವಾರಿಸಲು ಸಹಾಯ ಮಾಡುವುದರ ಜೊತೆಗೆ ಎಲ್ಲಾ ರೀತಿಯ ಹೃದಯ ಕಾಯಿಲೆಗಳು, ಮಧುಮೇಹ ಹಾಗೂ ಕ್ಯಾನ್ಸರ್ನಂತಹ ಅನೇಕ ದೀರ್ಘಕಾಲದ ಸಾಂಕ್ರಾಮಿಕವಲ್ಲದ ಕಾಯಿಲೆಗಳು ಅಥವಾ NonCommunicableDiseases NCDಯನ್ನು ತಡೆಗಟ್ಟಬಹುದು ಎಂದು ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. ಇದಕ್ಕೆ ಮುಂದುವರೆದು ವಿಶ್ವ ಆರೋಗ್ಯ ಸಂಸ್ಥೆಯು ವಯಸ್ಕರಿಗೆ ಈ ಕೆಳಗಿನ ಆರೋಗ್ಯಕರ ಆಹಾರ ಪದ್ಧತಿಯನ್ನು ಶಿಫಾರಸು ಮಾಡಿದೆ. ಹಣ್ಣುಗಳು, ತರಕಾರಿಗಳು, ದ್ವಿದಳ ಧಾನ್ಯಗಳು, ಉದಾಹರಣೆಗೆ ಮಸೂರ್ ಮತ್ತು ಬೀನ್ಸ್, ಬೀಜಗಳು ಮತ್ತು ಧಾನ್ಯಗಳು, ಉದಾಹರಣೆಗೆ ಸಂಸ್ಕರಿಸದ ಮೆಕ್ಕೆಜೋಳ, ರಾಗಿ, ಓಟ್ಸ್, ಗೋಧಿ ಮತ್ತು ಕಂದು ಅಕ್ಕಿ, ಇತರೆ ಆಹಾರಗಳು ನಿಮ್ಮ ದಿನನಿತ್ಯದ ಆಹಾರದ ಭಾಗವಾಗಬೇಕು. ಆಲೂಗಡ್ಡೆ, ಸಿಹಿಗೆಣಸು, ಮರಗೆಣಸು ಮತ್ತು ಇತರೆ ಪಿಷ್ಟ ಬೇರುಗಳನ್ನು ಹೊರತುಪಡಿಸಿ ದಿನಕ್ಕೆ ಕನಿಷ್ಠ 400 ಗ್ರಾಂ ಅಂದರೆ 5 ಭಾಗಗಳು ಹಣ್ಣು ಮತ್ತು ತರಕಾರಿಗಳನ್ನು ಸೇವಿಸುವುದು. ಸಕ್ಕರೆ ಸೇವನೆಯನ್ನು ಮಿತಗೊಳಿಸಿ, ಅಂದರೆ ಆರೋಗ್ಯಕರ ಆಹಾರಕ್ಕಾಗಿ ಸಕ್ಕರೆಗಳು ನಿಮ್ಮ ಒಟ್ಟು ಎನರ್ಜಿ ಇಂಟೇಕ್ನ 10%ಗಿಂತ ಕಡಿಮೆ ಇರಬೇಕು. ಇನ್ನು 5%ಗಿಂತ ಕಡಿಮೆ ಮಾಡುವುದರಿಂದ ಹೆಚ್ಚುವರಿ ಆರೋಗ್ಯ ಪ್ರಯೋಜನಗಳು ನಿಮ್ಮದಾಗುವುದು. ಕುಕೀಸ್, ಕೇಕ್ ಮತ್ತು ಚಾಕ್ಲೇಟ್ನಂತಹ ಸಿಹಿ ತಿಂಡಿಗಳ ಬದಲಿಗೆ ತಾಜಾ ಹಣ್ಣುಗಳನ್ನು ಆರೈಸುವುದರಿಂದ ಸಕ್ಕರೆ ಸೇವನೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ತಂಪು ಪಾನೀಯಗಳು, ಸೋಡಾ ಮತ್ತು ಸಕ್ಕರೆ ಹೆಚ್ಚಿರುವ ಇತರ ಪಾನೀಯಗಳು ಅಂದರೆ ಹಣ್ಣಿನ ರಸಗಳು, ಸುವಾಸನೆಯ ಹಾಲು ಮತ್ತು ಮೊಸರು ಪಾನೀಯಗಳ ಸೇವನೆಯನ್ನು ಸೀಮಿತಗೊಳಿಸುವುದರಿಂದ ಸಕ್ಕರೆಯ ಸೇವನೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಕಡಿಮೆ ಕೊಬ್ಬನ್ನು ಸೇವಿಸಿ. ಕೊಬ್ಬುಗಳು ಮತ್ತು ಎಣ್ಣೆಗಳು ಅತಿಯಾಗಿ ತಿನ್ನುವುದು ಆರೋಗ್ಯ ಸಂಬಂಧಿ ಸಮಸ್ಯೆಗಳಿಗೆ ಮೂಲ ಕಾರಣ. ವಿಶೇಷವಾಗಿ ಸ್ಯಾಚುರೇಟೆಡ್ ಮತ್ತು ಕೈಗಾರಿಕವಾಗಿ ಉತ್ಪತ್ತಿಯಾಗುವ ಟ್ರಾನ್ಸ್ ಫ್ಯಾಟ್ನಂತಹ ತಪ್ಪು ರೀತಿಯ ಕೊಬ್ಬು ಹೃದಯ ಕಾಯಿಲೆ ಮತ್ತು ಪಾರ್ಶ್ವವಾಯು ಅಪಾಯವನ್ನು ಹೆಚ್ಚಿಸುತ್ತದೆ. ಹಾಗಾಗಿ ಒಟ್ಟು ಎನರ್ಜಿ ಇಂಟೇಕ್ನ 30%ಗಿಂತ ಕೊಬ್ಬು ಕಡಿಮೆ ಮಾಡಬೇಕು. ಅದಕ್ಕಾಗಿ ಪ್ರಾಣಿಗಳ ಕೊಬ್ಬು ಅಥವಾ ಸ್ಯಾಚುರೇಟೆಡ್ ಕೊಬ್ಬು ಹೆಚ್ಚಿರುವ ಎಣ್ಣೆಗಳ ಬದಲಿಗೆ ಸಸ್ಯಜನ್ಯ ಎಣ್ಣೆಗಳನ್ನು ಬಳಸುವುದು ಆರೋಗ್ಯಕರ ಕೊಬ್ಬನ್ನು ಸೇವಿಸಲು ಸಹಾಯ ಮಾಡುತ್ತದೆ. ಅಲ್ಲದೆ ಕೈಗಾರಿಕವಾಗಿ ಉತ್ಪತ್ತಿಯಾಗುವ ಟ್ರಾನ್ಸ್ ಕೊಬ್ಬುಗಳು ಸಾಮಾನ್ಯವಾಗಿ ಬೇಯಿಸಿದ ಅಥವಾ ಹುರಿದ ಆಹಾರಗಳಲ್ಲಿ ಮತ್ತು ಪೂರ್ವ ಪ್ಯಾಕ್ ಮಾಡಿದ ತಿಂಡಿಗಳು ಮತ್ತು ಆಹಾರಗಳಲ್ಲಾದ frozen pizza, pies, cookies, biscuits, ಆ್ಯಂಡ್ ಕುಕ್ಕಿಂಗ್ ಆಯಿಲ್ಗಳಲ್ಲಿ ಕಂಡುಬರುತ್ತದೆ. ಹಾಗೆಯೇ ಕುರಿಗಳು, ಮೇಕೆಗಳಂತಹ ಪ್ರಾಣಿಗಳ ಮಾಂಸ ಹಾಗೂ ಡೈರಿ ಆಹಾರಗಳಲ್ಲಿ ಟ್ರಾನ್ಸ್ ಫ್ಯಾಟ್ಗಳು ಕಂಡುಬರುತ್ತದೆ. ಈ ಎಲ್ಲ ಆಹಾರವನ್ನು ಕಡಿಮೆ ಮಾಡುವ ಮೂಲಕ ಒಟ್ಟು ಎನರ್ಜಿ ಇಂಟೇಕ್ನ 10%ಗಿಂತ ಕಡಿಮೆ ಸ್ಯಾಚುರೇಟೆಡ್ ಕೊಬ್ಬು ಹಾಗೂ 1% ಕಡಿಮೆ ಟ್ರಾನ್ಸ್ ಕೊಬ್ಬು ಸೇವನೆಯನ್ನು ಕಡಿಮೆ ಮಾಡಲು ಸೂಚಿಸಲಾಗುತ್ತದೆ. ಉಪ್ಪು ಸೇವನೆಯನ್ನು ಕಡಿಮೆ ಮಾಡಿ. ಆರೋಗ್ಯಕರ ಜೀವನಕ್ಕಾಗಿ ದಿನಕ್ಕೆ 5 ಗ್ರಾಂಗಿಂತ ಕಡಿಮೆ, ಅಂದರೆ 1 ಟೀ ಚಮಚ ಉಪ್ಪಿಗಿಂತ ಕಡಿಮೆ ಸೇವನೆ ಮಾಡಬೇಕು. ಹಾಗೆ ಮಾಡಿದರೆ ದೀರ್ಘಕಾಲದ ಅಧಿಕ ರಕ್ತದೊತ್ತಡ, ಹೃದಯ ಸಂಬಂಧಿ ಕಾಯಿಲೆಗಳು ಹಾಗೂ ಪಾರ್ಶ್ವವಾಯು ಅಪಾಯವನ್ನು ವಯಸ್ಕರಲ್ಲಿ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಅಲ್ಲದೆ ಅಡುಗೆ ಮಾಡುವಾಗ ಮತ್ತು ತಯಾರಿಸುವಾಗ ಉಪ್ಪು ಮತ್ತು ಹೆಚ್ಚಿನ ಸೋಡಿಯಂ ಅಂಶವಿರುವ ಮಸಾಲೆಗಳನ್ನು, ಅಂದರೆ ಸೋಯಾ ಸಾಸ್ ಮತ್ತು ಮೀನಿನ ಸಾಸ್ನಂತಹ ಪದಾರ್ಥಗಳನ್ನು ಮಿತಿಗೊಳಿಸುವುದರಿಂದ ಉಪ್ಪಿನ ಸೇವನೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಅಯೋಡಿನ್ ಯುಕ್ತ ಉಪ್ಪು ಉತ್ತಮ. ವಿಶ್ವ ಆರೋಗ್ಯ ಸಂಸ್ಥೆಯು ಶಿಶುಗಳಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಈ ಕೆಳಗಿನ ಆರೋಗ್ಯಕರ ಪದ್ಧತಿಯನ್ನು ಶಿಫಾರಸು ಮಾಡುತ್ತದೆ. ಅವುಗಳೆಂದರೆ, ಶಿಶುಗಳಿಗೆ ಜೀವನದ ಮೊದಲ 6 ತಿಂಗಳುಗಳಲ್ಲಿ ತಾಯಿಯ ಎದೆಹಾಲನ್ನು ಮಾತ್ರ ನೀಡಬೇಕು. ಶಿಶುಗಳಿಗೆ ಕನಿಷ್ಠ 2 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನವರಿಗೆ ನಿರಂತರವಾಗಿ ತಾಯಿಯ ಎದೆಹಾಲನ್ನು ನೀಡಬೇಕು. 6 ತಿಂಗಳಿನ ನಂತರ ಶಿಶುಗಳಿಗೆ ತಾಯಿಯ ಎದೆಹಾಲಿನ ಜೊತೆಗೆ ಸುರಕ್ಷಿತವಾದ ಪೌಷ್ಟಿಕ ಪೂರಕ ಆಹಾರಗಳನ್ನು ನೀಡಬೇಕು. ಆದರೆ ಆ ಪೂರಕ ಆಹಾರಗಳಿಗೆ ಉಪ್ಪು ಮತ್ತು ಸಕ್ಕರೆಗಳನ್ನು ಸೇರಿಸಬಾರದು. ಹೀಗೆ ಮಗುವಿನ ಜೀವನದ ಮೊದಲ 2 ವರ್ಷಗಳಲ್ಲಿ ಸೂಕ್ತ ಪೋಷಣೆ ಹಾಗೂ ಆಹಾರವನ್ನು ಗಮನಿಸಿಕೊಂಡರೆ ಅದು ಆರೋಗ್ಯಕರ ಬೆಳವಣಿಗೆಗೆ ಹಾಗೂ ಅರಿವಿನ ಬೆಳವಣಿಗೆಯನ್ನು ಸುಧಾರಿಸುತ್ತದೆ. ಮೇಲೆ ತಿಳಿಸಿದ ಹಾಗೆ ಮಾಡಿದರೆ ಮುಂದಿನ ದಿನಗಳಲ್ಲಿ ಅಧಿಕ ತೂಕ ಅಥವಾ ಬೊಜ್ಜು ಹಾಗೂ ಅಸಾಂಕ್ರಾಮಿಕ ರೋಗಗಳ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಇನ್ನೂ ಸರಳವಾಗಿ ಹೇಳುವುದಾದರೆ, ಬಾಲ್ಯದ ಆರೋಗ್ಯಕರ ಆಹಾರ ಪದ್ಧತಿ ವಯಸ್ಕರ ಆರೋಗ್ಯಕರ ಜೀವನಕ್ಕೆ ಬುನಾದಿ. ಒಟ್ಟಾರೆಯಾಗಿ ಹೇಳುವುದಾದರೆ, ಇಂದಿನ ಬದಲಾದ ಜೀವನ ಶೈಲಿ ನಮ್ಮ ಸಾಂಪ್ರದಾಯಿಕ ಆಹಾರ ಪದ್ಧತಿಯನ್ನು ಬದಲಾಯಿಸಿದ್ದು, ಜನರು ಈಗ ಹೆಚ್ಚಿನ ಎನರ್ಜಿ, ಫ್ಯಾಟ್, ಶುಗರ್, ಸಾಲ್ಟ್ ಇರುವ ಆಹಾರ ಪದಾರ್ಥವನ್ನು ಸೇವಿಸುತ್ತಿದ್ದಾರೆ. ಅಲ್ಲದೆ ಸಾಕಷ್ಟು ಹಣ್ಣುಗಳನ್ನು, ತರಕಾರಿಗಳನ್ನು, ಧಾನ್ಯಗಳನ್ನು ಸಾಕಷ್ಟು ಸೇವಿಸದಿರುವುದು ಪರಿಸ್ಥಿತಿಯ ಉಲ್ಬಣಕ್ಕೆ ಕಾರಣವಾಗಿದೆ. ಹಾಗಾಗಿ ಇವತ್ತೇ ಆರೋಗ್ಯಕರ ಆಹಾರ ಪದ್ಧತಿಯನ್ನೊಳಗೊಂಡ ಜೀವನ ಶೈಲಿಗೆ ಬದಲಾಗುವ. ಆರೋಗ್ಯಕರ ಜೀವನ ಶೈಲಿಗೆ ಅತಿ ಮುಖ್ಯವಾಗಿ ಬೇಕಾಗಿರುವುದು ಯಾವಾಗಲೂ ಊಟದಲ್ಲಿ ತರಕಾರಿಗಳನ್ನು ಸೇರಿಸುವುದು, ತಾಜಾ ಹಣ್ಣು ಮತ್ತು ಹಸಿ ತರಕಾರಿಗಳನ್ನು ತಿನ್ನುವುದು, ಆಯಾ ಸೀಸನ್ನಲ್ಲಿ ದೊರೆಯುವ ತಾಜಾ ಹಣ್ಣು ಮತ್ತು ತರಕಾರಿಗಳನ್ನು ಸೇವಿಸುವುದು. ಒಂದೇ ಹಣ್ಣು ಅಥವಾ ತರಕಾರಿಗೆ ಸೀಮಿತವಾಗದೆ ವೈವಿಧ್ಯಮಯ ಹಣ್ಣು ಮತ್ತು ತರಕಾರಿಗಳನ್ನು ತಿನ್ನಬೇಕು. ಕಡಿಮೆ ಕೊಬ್ಬಿನ ಆಹಾರವನ್ನು ಸೇವಿಸುವ ಬದಲಾವಣೆ ಮಾಡಿಕೊಳ್ಳುವುದು. ಅಡುಗೆ ಮಾಡುವಾಗ ಫ್ರೈ ಮಾಡುವ ಬದಲು ಹಬೆಯಲ್ಲಿ ಬೇಯಿಸುವುದು ಅಥವಾ ಕುದಿಸುವ ಪದ್ಧತಿಯನ್ನು ಕಡಿಮೆ ಕೊಬ್ಬಿನ ಆಹಾರವನ್ನು ಸೇವಿಸುವ ಬದಲಾವಣೆ ಮಾಡಿಕೊಳ್ಳುವುದು. ಅಡುಗೆ ಮಾಡುವಾಗ ಫ್ರೈ ಮಾಡುವ ಬದಲು ಹಬೆಯಲ್ಲಿ ಬೇಯಿಸುವುದು ಅಥವಾ ಕುದಿಸುವ ಪದ್ಧತಿಗೆ ಮಾರು ಹೋಗುವುದು. ಎಣ್ಣೆ ಬಳಕೆ ಕಡಿಮೆಯಾಗಲಿ. ಅತಿ ಅಗತ್ಯ ಎನಿಸಿದಾಗ ಅಪರೂಪಕ್ಕೆ ಪ್ರಾಣಿಜನ್ಯ ಎಣ್ಣೆಯ ಬದಲಿಗೆ ಸಸ್ಯಜನ್ಯ ಎಣ್ಣೆಯನ್ನು ಬಳಸಿರಿ. ಆದಷ್ಟು ಜೈವಿಕವಾದದ್ದು ಉತ್ತಮ ಆಯ್ಕೆ. ಅಧಿಕ ಕೊಬ್ಬಿನ ಮಾಂಸವನ್ನು ಕಡಿಮೆ ಮಾಡಿ. ಅಲ್ಲಿಯೂ ಮಾಂಸಗಳಾದರೆ ಅಷ್ಟೇ ಪ್ರಮಾಣದಲ್ಲಿ ತರಕಾರಿಗಳನ್ನು ತಿನ್ನುತ್ತಿರಿ. ಪ್ಯಾಕೇಜ್ಡ್ ಆಹಾರದಿಂದ ಆದಷ್ಟು ದೂರವಿರಿ, ಇಲ್ಲವೇ ಕಡಿಮೆ ಮಾಡಿ. ಉಪ್ಪಿನ ಬಳಕೆಯನ್ನು ಅತಿಯಾಗದಂತೆ ನೋಡಿಕೊಳ್ಳಿ. ಕೊನೆಯದಾಗಿ ಹೇಳುವುದಾದರೆ, WHO ಏನೇ ಹೇಳಿದರೂ ಶಿಫಾರಸು ಮಾಡಿದರೂ ಬದಲಾವಣೆ ನಿಮ್ಮಿಂದ ಪ್ರಾರಂಭ ಆಗಬೇಕು. ಒಂದೇ ದಿನದಲ್ಲಾಗುವ ಬದಲಾವಣೆ ಅಲ್ಲ, ಇದು ಕಾಲಾನುನಂತರದಲ್ಲೂ ವಿಕಸನಗೊಳ್ಳುತ್ತದೆ. ನೀವು ಕಲಿತು ಮಕ್ಕಳಿಗೂ ಈ ಬಗ್ಗೆ ತಿಳಿಸಿ. ಆರೋಗ್ಯವೇ ಭಾಗ್ಯ, ಅದಿಲ್ಲದಿದ್ದರೆ ಏನನ್ನು ಸಾಧಿಸಿದರೂ ನಿರರ್ಥವಾಗುವುದು. ಶಾಲೆಗಳು, ಕೆಲಸ ಮಾಡುವ ಸ್ಥಳಗಳಲ್ಲಿ ಈ ಬಗ್ಗೆ ಆಗಿಂದಾಗ್ಗೆ ಮಾಹಿತಿ ಹಂಚಿಕೊಳ್ಳುತ್ತಿರಬೇಕು. ಸರ್ಕಾರ, ಸರ್ಕಾರೇತರ ಸಂಸ್ಥೆಗಳು ಹಾಗೂ ನಾಗರಿಕರಾಗಿ ಪ್ರತಿಯೊಬ್ಬರೂ ತಮ್ಮ ಜವಾಬ್ದಾರಿ ಎಂದು ಭಾವಿಸಬೇಕು. ಉತ್ಪಾದಕರು ಕೂಡ ಈ ಬಗ್ಗೆ ಆಲೋಚಿಸುವಂತಾಗಬೇಕು ಎಂಬ ಆಶಯದೊಂದಿಗೆ ಈ ವಿಡಿಯೋ ಇತರರೊಡನೆ ಹಂಚಿಕೊಂಡು ಅವರಿಗೂ ನಿಮ್ಮಿಂದ ಆರೋಗ್ಯಕರ ಜೀವನಕ್ಕೆ ಸ್ಫೂರ್ತಿಯಾಗಲಿ. ಧನ್ಯವಾದಗಳು.
ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.